ಇವತ್ತು afzalpur ತಾಲೂಕಿನ ಚಿದಮಗೇರಿ ಸಕ್ಕರೆ ಕಾರ್ಖಾನೆ ಅವರ ಒಂದು ಮಂಡತನ, ಕಬ್ಬಿಗೆ ಬೆಲೆ ನಿಗದಿಪಡಿಸದೆ ಕನಿಷ್ಠ 400 ಗಾಡಿಗಳು ಕಬ್ಬು ಕಡಿದುಕೊಂಡು ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಬಂಧುಗಳೇ ನೋಡ್ರಿ, ತಾವು ಕಾಣಿಸ್ತಾ ಇದೆ. ಕಾರ್ಖಾನೆಯವರು ರೈತರಿಗೆ ವ್ಯವಸ್ಥಿತವಾಗಿ ಮೋಸ ಮಾಡಿ ತೂಕದಲ್ಲಿ ಕೂಡ ಮೋಸ ಆಗುವ ಲೆಕ್ಕಾಚಾರ ಇವತ್ತು ನಡೀತಾ ಇದೆ. ಕನಿಷ್ಠ 4 ದಿನ ಆಯ್ತು ಇವತ್ತು ಗಾಡಿಗಳು ಕಡ್ಕೊಂಡ್ಬಂದು. ಒಂದು ದಿನ ಗಾಡಿ ನಿಂತ್ರೆ ಅದ್ರದ್ದು ಎಷ್ಟು ತೂಕ ಕಡಿಮೆ ಆಗ್ತದ, ರೈತನಿಗೆ ಎಷ್ಟು ನುಕ್ಸಾನ ಆಗ್ತದ ಅಂತಕ್ಕಂಥದ್ದು ಅರಿವಿಲ್ಲದ ಅಧಿಕಾರಿಗಳು ಇವತ್ತು ರೈತರನ್ನು ಮೋಸ ಮಾಡುತ್ತಿದ್ದಾರೆ. ಇವತ್ತು ಕಬ್ಬಿಗೆ ಬೆಲೆ ನಿಗದಿಪಡಿಸದೆ, ಕಬ್ಬಿಗೆ ಒಂದು ನ್ಯಾಯಯುತ ಬೆಲೆ ನಿಗದಿಪಡಿಸದೆ ಕಬ್ಬು ಕಡಿಯಲು ಇವರು ಯಾರು ಈ ಜಿಲ್ಲಾಧಿಕಾರಿಗಳು ಕೂಡ ಬೇಡ ಅಂದ್ರೂ ಕೂಡ ಈ ಕಬ್ಬು ಕಡಿಸಿ ಇಲ್ಲಿ ನಿಂತಿದ್ದಾರೆ. ನಾನು ಕಾರ್ಖಾನೆಯವರಿಗೆ ಒತ್ತಡ ಮಾಡೋದೇನಪ್ಪಾ ಅಂದ್ರ, ಕಡದಂತ ಕಬ್ಬು ಕೂಡಲೇ ಕಾರ್ಖಾನೆಯವರು ಕಾಟ ಮಾಡ್ಕೋಬೇಕು. ಈ ಕಡದಿರ್ತಕ್ಕಂಥ ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ಕೆಪಿಆರ್ ಸಕ್ಕರೆ ಕಾರ್ಖಾನೆಗೆ ನಾವು ಭೇಟಿ ಕೊಟ್ಟು ವಿಚಾರ, ಸಂಕಷ್ಟದಲ್ಲಿರುವ ರೈತರ ಕಬ್ಬು ಒಣಗ್ತಾ ಇದೆ ಅಂತಕ್ಕಂಥ ಫೋನ್ ಕರೆಗಳು ಹೆಚ್ಚಾಗಿ ಬರ್ತಾ ಇರೋದ್ರಿಂದ ನಾವು ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಚಾಲೂ ಮಾಡ್ಬೇಕನ್ನುವಂತ ಒಂದು ಹಠ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಹಿಡಿದ ಕಾರಣ ಇವತ್ತು 14 ದಿನ ಆಯ್ತು. ಇವತ್ತು ಸತತವಾಗಿ ಪ್ರಯತ್ನದಿಂದ ಈ ಕಾರ್ಖಾನೆಯವರ ಮಂಡತನದಿಂದಾಗಿ ಯಾವುದೇ ಬೆಲೆ ನಿಗದಿ ಆಗ್ತಾ ಇಲ್ಲ. ದಯವಿಟ್ಟು ಇಲ್ಲಿ ನಿಂತಕ್ಕಂಥ ಕಾರ್ಖಾನೆ ಯಾರ್ಡಿನಲ್ಲಿರ್ತಕ್ಕಂಥ ಕಬ್ಬು ಕಾಟ ಮಾಡ್ಕೋಬೇಕು. ಪಡದಲ್ಲಿ ಕಡಿತಕ್ಕಂಥ ಕಬ್ಬು ಇವತ್ತಿಗೆ ಸ್ಟಾಪ್ ಮಾಡ್ಬೇಕು. ಯಾಕಂದ್ರೆ ಬೆಲೆ ನಿಗದಿ ಆಗುವವರೆಗೂ ಯಾವುದೇ ಕಾರ್ಖಾನೆಯವರು ಕಬ್ಬು ಕಡಿಬಾರ್ದಂತ ಜಿಲ್ಲಾಧಿಕಾರಿಗಳು ಹೇಳ್ಯಾರ. ಆದ್ರೆ ಈ ಕಾರ್ಖಾನೆಯವರು ಕಬ್ಬು ಕಡಿಸ್ಲಕತ್ತಾರ. ಇದು ನುಕ್ಸಾನ್ ಯಾರಿಗೆ ಆಗ್ಲಕತ್ತದಪ್ಪ ಅಂದ್ರೆ ನಮ್ಮ ರೈತರಿಗೆ ಆಗ್ಲಕತ್ತದ. ದಯವಿಟ್ಟು ಬೆಲೆ ನಿಗದಿ ಆಗುವವರೆಗೂ ಯಾರು ಕಬ್ಬು ಕಡಿಸಬಾರ್ದು. ಇಲ್ಲಿ ಒಳಗಿರ್ತಕ್ಕಂಥ ಕಬ್ಬು ಅಧಿಕಾರಿಗಳು ಕಾಟ ಮಾಡ್ಕೋಬೇಕು. ಮತ್ತು ಒಂದ್ ವೇಳೆ ಬೆಲೆ ನಿಗದಿ ಮಾಡದೆ ಕಾರ್ಖಾನೆ ಪ್ರಾರಂಭಿಸಲು ಹುನ್ನಾರ ಹಾಕಿದ್ರ ನಾವು ಧರಣಿ ಸತ್ಯಾಗ್ರಹ ಮಾಡ್ಲಿಕ್ಕೆ ತಯಾರು ಮಾಡ್ಕೊಳ್ತಾ ಇದೀವಿ ಕಬ್ಬು ಬೆಳೆಗಾರ ಸಂಘದಿಂದ. ದಯವಿಟ್ಟು ಕಾರ್ಖಾನೆಯವರು ಎಚ್ಚೆತ್ಕೊಂಡು.